ನಮಸ್ಕಾರ. ಅಪ್ಪ ಇಟ್ಟ ಹೆಸರು ನಾರಾಯಣ ಸ್ವಾಮಿ, ಸಿನಿಮಾ ನಿರ್ದೇಶಕರು ಇಟ್ಟಿದ್ದು ಶ್ರೀನಾಥ್. ಕರ್ನಾಟಕದ ಜನತೆ ಪ್ರಣಯರಾಜ ಅಂದರು, ಅದು ನನ್ನ ಜೊತೆ ಸೇರೋಗಿದೆ ಇವಾಗ. ಒಳ್ಳೇದೇ, ಹೆಸರು ಮರೆತರು ಅದನ್ನು ಮರೆಯಲ್ಲ ಯಾರೂ. ಇಲ್ಲಿ ಜೀವಮಾನ ಸಾಧನೆ ಒಂಥರ ಒಂದು ಬೇರೆ ಅರ್ಥ ಕೊಡ್ತಾಯಿತ್ತು. ಜೀವಮಾನ ಸಾಧನೆ ಅಂದಾಗ ಅದು ಮುಗಿತೇನೋ ನಮ್ಮ ಸಾಧನೆ ಅಂದ್ಕೋಬೇಕು ಅಂತ. ಇಲ್ಲಿ ಝೀ ಅವರು ಕರ್ನಾಟಕ ಐಡಲ್ ಅಂತ ಮಾಡಿದ್ದಾರೆ. ಅದು ಎಷ್ಟು ಒಂದು ಪ್ರಸ್ತುತವಾಗಿದೆ ಅಂದರೆ, ಅನೇಕ ಅನೇಕ ಸಹಸ್ರಾರು ಯುವಕರುಗಳಿಗೆ ತಮ್ಮ ಸಾಧನೆಯನ್ನು ಗುರುತಿಸ್ತಾರಾ ಇಲ್ವಾ ಅನ್ನೋ ಸಂದೇಹನೂ ಇದೆ. ಆ ಸಂದೇಹ ಬಂದಾಗ ಸಾಧನೆ ಮಾಡೋಕ್ಕೆ 100% ಅವರು ಪ್ರಯತ್ನಗೂ ಸ್ವಲ್ಪ ಯೋಚನೆ ಮಾಡಿರ್ತಾರೆ. ಆದರೆ ಕರ್ನಾಟಕ ಐಡಲ್ ಅಂತ ಕರ್ನಾಟಕದ ಮೂಲೆ ಮೂಲೆಗಳಲ್ಲೂ ಸಾಧಕರನ್ನು ಗುರುತಿಸಿ ಅವ್ರನ್ನ ಕರೆಸಿ ಇಲ್ಲಿ ಅವ್ರಿಗೆ ಸನ್ಮಾನ ಮಾಡಿ ಅವ್ರನ್ನ ಪ್ರೋತ್ಸಾಹ ಮಾಡ್ತಿರೋ ಈ ಝೀ ನಮ್ಮ ಝೀ ನಮ್ಮ ಜಿ ಅವರಿಗೆ ಎಷ್ಟು ಧನ್ಯವಾದ ಹೇಳಿದ್ರೂ ಸಾಲದು. ನಿಮ್ಮ ಪ್ರೋತ್ಸಾಹ ಪ್ರತಿಯೊಬ್ಬರ ಮೇಲೂ ಹೀಗೆ ಇರಲಿ. ಯುವಕರನ್ನ, ಯುವತಿಯರನ್ನ, ವಯಸ್ಸಾದವ್ರನ್ನು ಕರೆದು ಗುರುತಿಸಿ ಅವ್ರನ್ನ ಈ ಥರ ಪ್ರೋತ್ಸಾಹ ಮಾಡ್ತಾಯಿರಿ. ನನ್ನ ಹಿಂದೆ ಸುಮಾರು ಜನ ಮಾತಾಡಿದ್ದಾರೆ. ನಾನು ಮಾತಾಡೋಕ್ಕೆ ಹೋದರೆ ತಪ್ಪಾಗತ್ತೆ. ಮಾತಾಡಬೇಕಾದ ಇನ್ನೂ ಬೇಕಾದ ಜನನೂ ಇದ್ದಾರೆ. ಹಾಗಾಗಿ ಒಂದು ಮಾತು ಹೇಳಬೇಕು, ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ಪ್ರತಿಯೊಬ್ಬ ಸಾಧಕರ ಮೇಲೂ. ನಮಸ್ಕಾರ.